3ನೇ ತಾರೀಕು ಜೂನ್, ಅಂದರೆ ಮುಂದಿನ ಸೋಮವಾರ, ಬರುವ ಸೋಮವಾರ ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಇದರಲ್ಲಿ ಒಟ್ಟು 15 ಜನ ಅಭ್ಯರ್ಥಿಗಳು ಭಾಗವಹಿಸಿರ್ತಾರೆ. ಇದನ್ನ ತಾವು ದಯವಿಟ್ಟು ಗಮನಿಸಬೇಕು. ಇದರಲ್ಲಿ ತುಂಬ ವಿಶೇಷವಾಗಿರ್ತಕ್ಕಂತಹ ಅವಕಾಶಗಳು ಹಾಗೂ ಕೆಲವೊಂದು ವಿಷಯಗಳನ್ನು ನಿಮಗೆ ಶೇರ್ ಮಾಡ್ಕೊಳ್ಳೋಕ್ಕೆ ಅಂತ ಆನ್ಲೈನ್ ಬಂದಿದ್ದೀನಿ. ನೋಂದಣಿ ಮಾಡಿದ ಎಲ್ಲ ಗ್ರ್ಯಾಜುಯೇಟ್ಸ್ ಕೂಡ ದಯವಿಟ್ಟು ಹೋಗಿ ಮತದಾನ ಮಾಡಿ. ಬೆಂಗಳೂರು ಕ್ಷೇತ್ರದ ಜೊತೆಗೆ, ಅಂದರೆ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ ಹಾಗೂ ರಾಮನಗರ ಜಿಲ್ಲೆಯ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ 71 ಬೂತ್ಗಳಲ್ಲಿ 8 ಗಂಟೆ, ಬೆಳಿಗ್ಗೆ 8 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ಮತದಾನ ಮಾಡಬಹುದು, ಅಂದರೆ ಮತ ಚಲಾಯಿಸ್ಬೋದು. ದಯವಿಟ್ಟು ತಮ್ಮ ಮತನ ಚಲಾಯಿಸಿ. ಬೀಯಿಂಗ್ ಗ್ರ್ಯಾಜುಯೇಟ್, MLCನ ನಾವು ಆಯ್ಕೆ ಮಾಡ್ತೀವಿ. ಯಾವ ರೀತಿ ನಮಗೆ ಅವರು ವ್ಯಾಲ್ಯೂ ಕೊಡ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ಅದನ್ನು ಸಾಧ್ಯ ಆದರೆ ಅವ್ರ ನಂಬರ್ಗಳು ಇರುತ್ತೆ, ನೋಡ್ಕೊಂಡು ಫೋನ್ ಮಾಡಿ, ಅವರು ಯಾವ ರೀತಿ ನಿಮಗೆ ಸ್ಪಂದಿಸ್ತಾರೆ ಅಂತ ಕೂಡ ತಿಳ್ಕೊಳ್ಳಿ. ಸಾಧ್ಯ ಆದರೆ ಅದನ್ನು ಕೂಡ ಮಾಡಿ. ಆ್ಯಂಡ್ ಪ್ರಿಫರೆನ್ಷಿಯಲ್ ವೋಟ್ ಅಂತ ಇರುತ್ತೆ. ಆದರೆ ಒಂದೇ ವೋಟಲ್ಲ, 15 ಜನಕ್ಕೂ ನಾವು ವೋಟ್ ಹಾಕ್ಬೋದು. ಅದು ಯಾವ ರೀತಿ ರೋಮನ್ ಸಂಖ್ಯೆ ಅಥವಾ ಇಂಗ್ಲೀಷ್ ಸಂಖ್ಯೆಗಳಲ್ಲಿ ಅಥವಾ ಕನ್ನಡ ಸಂಖ್ಯೆಗಳಲ್ಲಿ ನಾವು ಬರೆದು ವೋಟ್ ಹಾಕಬಹುದು. ಇದನ್ನು ದಯವಿಟ್ಟು ನೋಡಿಕೊಂಡು ನೀವು ವೋಟ್ ಮಾಡಿ. ಮೋಸ್ಟ್ಲಿ ರೋಮನ್ ಮತ್ತು ಇಂಗ್ಲೀಷ್ ಸಂಖ್ಯೆಗಳಲ್ಲಿ ಮಾತ್ರ ಹಾಕ್ಬೋದು ಅನ್ಸುತ್ತೆ. ಅದನ್ನು ಒಂದು ಅಂದರೆ ಈಗ ನನಗೆ ಯಾರಾದರೂ ಒಬ್ಬ ಅಭ್ಯರ್ಥಿ ಇಷ್ಟ ಆಗ್ತಾರೆ, 4ನೇ ನಂಬರ್ನ ಅಭ್ಯರ್ಥಿ ಉತ್ತಮ ಪ್ರಜಾಕೀಯ ಪಕ್ಷದ ಸಂತೋಷ್ ಕುಮಾರ್ ಅವರು ಶಿಫಾರಸನ್ನ ಪಡೆದಿದ್ದಾರೆ ಅಂತ ಅವರು ನಮ್ಗೆ ಇಷ್ಟ ಆಗುತ್ತೆ. ಪ್ರಿಫರೆನ್ಷಿಯಲ್ ವೋಟ್ 1 ಅಂತ ನಾವು ಹಾಕಬೇಕಾಗತ್ತೆ. ಹಾಗೂ ಬೇರೆಯವರು ಕೂಡ ನಾನು ವೋಟ್ ಮಾಡ್ಬೋದು, ಅವ್ರಿಗೆ ಪ್ರಿಫರೆನ್ಷಿಯಲ್ ವೋಟ್ 2 ಅಂತ ರೋಮನ್ ಅಂಕೆ ಅಥವಾ 2 ಅಂತ ಮಾಡ್ಬೋದು. ಅದೇ ರೀತಿ 3, 4 ಕೂಡ ಹಾಕೊಂಡು ಹೋಗ್ಬೋದು. ಸೊ ಇದು ನಮಗೆ ಒಂದು ರ್ಯಾಂಕಿಂಗ್ ಕೊಡೋ ಲೆವೆಲ್ಗೆ ಒಂದು ವಿಶೇಷವಾದ ಚುನಾವಣೆ ಆಗಿರುತ್ತೆ. ಇಲ್ಲಿ ತುಂಬ ಜನ ಗ್ರ್ಯಾಜುಯೇಟ್ಸ್ ಇದ್ದರೂ ಕೂಡ ಈ ಕಾನ್ಸ್ಟಿಟ್ಯೂನ್ಸಿನಲ್ಲಿ 1 ಲಕ್ಷದ ಚಿಲ್ಲರೆ ಜನ, ಕೆಲವು ಅಪ್ರಾಕ್ಸಿಮೇಟ್ 1 ಲಕ್ಷ, ಕೆಲವು ನಂಬರ್ ಇದೆ, ಅಷ್ಟು ಜನ ಮಾತ್ರ ಇದಕ್ಕೆ ನೋಂದಣಿಯಾಗಿರ್ತಾರೆ. ಇನ್ನೂ ಹೆಚ್ಚು ಹೆಚ್ಚು ಜನ ಆಗಬೇಕು, ಯಾಕೆಂದರೆ ಗ್ರ್ಯಾಜುಯೇಟ್ಸ್ ಅಂತ ತುಂಬ ಜನ ಇದ್ದಾರೆ. ಇನ್ಫ್ಯಾಕ್ಟ್ ನಾನು ಮೊದಲನೇ ಬಾರಿ ನೋಂದಣಿಯಾಗಿದ್ದೇನೆ. ಇದೊಂದೇ ಅಲ್ದಿರ ಇನ್ನೂ 4 ಕ್ಷೇತ್ರಗಳಲ್ಲಿ, ಶಿಕ್ಷಕರ ಕ್ಷೇತ್ರ ಹಾಗೂ ಪದವೀಧರ ಕ್ಷೇತ್ರಗಳಲ್ಲಿ ಚುನಾವಣೆ ನಡೀತಾ ಇದೆ. ಎಲ್ಲರಿಗೂ ಮದ್ಯ ಸಿಗ್ತಾ ಇಲ್ಲ ಅಂತ ಮಾತ್ರ ಗೊತ್ತು, ಆದರೆ ಅದು ಯಾವುದಕ್ಕೆ, ಈ ಕಾರಣಕ್ಕೆ. ಇದನ್ನು ದಯವಿಟ್ಟು ತಿಳ್ಕೊಂಡು ದಯವಿಟ್ಟು ನಿಮ್ಮ ಮತವನ್ನು ನೀವು ಚಲಾಯಿಸಿ. ಸೊ ಪ್ರಿಫರೆನ್ಷಿಯಲ್ ವೋಟ್ ಇದನ್ನು ದಯವಿಟ್ಟು ನೋಡ್ಕೊಳ್ಳಿ. ಅಂದರೆ ನಾವು ಪ್ರಿಫರೆನ್ಸ್ ಕೊಡ್ಬೋದು, ಅಂದರೆ ಆದ್ಯತೆಯ ಮತದಾನ ಅಂತ ಬರುತ್ತೆ ಅನಿಸುತ್ತೆ. ಅದರಲ್ಲಿ ನಾವು 1, 2 ಹಾಕ್ಕೊಂಡು ಹೋಗ್ಬೋದು. ಇದು ಬ್ಯಾಲೆಟ್ ಪೇಪರ್ ವೋಟ್ ಆಗಿರುತ್ತೆ. ನಾನು ನನ್ನ ಒಂದು ಮತದಾನದ ಹಕ್ಕು ಪಡೆದಾಗಿಂದ ಮೊಟ್ಟ ಮೊದಲನೇ ಬಾರಿಗೆ ಬ್ಯಾಲೆಟ್ ವೋಟ್ನ ಚಲಾಯಿಸ್ತಾ ಇದ್ದೇನೆ. ಶುಭವಾಗಲಿ. ನಾನು ಟೈಮ್ ಮಾಡಿಕೊಂಡು ಖಂಡಿತ ವೋಟ್ ಮಾಡ್ತೀನಿ, ನೀವು ಮಾಡಿ. ಪ್ರಚಾರ ಅಂತಲ್ಲ, ವಿಚಾರ. ಉತ್ತಮ ಪ್ರಜಾಕೀಯ ಪಕ್ಷದ ಪ್ರತಿಯೊಂದು ನಿಯಮಗಳನ್ನು prajakeeya.org ಅಥವಾ ಪ್ರಜಾಕೀಯ ಅಪ್ಲಿಕೇಶನ್ ಆಂಡ್ರಾಯ್ಡ್ ಮತ್ತು iOSಗಳಲ್ಲಿ ಇರ್ತಕ್ಕಂತಹ, ಪ್ಲೇಸ್ಟೋರಲ್ಲಿ ಇರ್ತಕ್ಕಂತಹ ಒಂದು ಅಪ್ಲಿಕೇಶನಲ್ಲಿ ದಯವಿಟ್ಟು 5 ನಿಮಿಷ ಟೈಮ್ ಸ್ಪೆಂಡ್ ಮಾಡಿ, ನಂತರ ಮತದಾನ ಮಾಡಿ. ನಮ್ಮಲ್ಲಿಯ ಅಭ್ಯರ್ಥಿಯ ಹೆಸರು ಸಂತೋಷ್ ಕುಮಾರ್ ಎಂ, ಕ್ರಮ ಸಂಖ್ಯೆ 4. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. Happy weekend.